ಕೆಲವರಿಗೆ ಬರದೇ ಇರ್ಬೋದು. ಇದು ಪೋಸ್ಟ್ ಆಫೀಸಿಂದ ಅಡೆತಡೆ ಆಗಿದೆ ವಿನ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಆಗಲಿ ಅಥವಾ ಆಡಳಿತ ಮಂಡಳಿಯವರಿಂದ ಆಗಲಿಲ್ಲ. ಈಗ ಎಲ್ಲರೂ ಹೇಳಿದ್ರು, ಅದಕ್ಕೆ ಹೇಳಿದ್ದಾರೆ. ಎರಡೇ ಮಾತು ನಾನು, ಯಾಕಂದ್ರೆ ಊಟಕ್ಕೆ ಟೈಮ್ ಆಗಿದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ವಿನಿಸ್ತೀನಿ. ಮಾಧ್ಯಮ ಮಿತ್ರರಾಗ್ಬೋದು, ನಮ್ಮ ಷೇರುದಾರರಾಗಿರ್ಬೋದು, ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು. ಯಾಕಂದ್ರೆ ನಾವು ಸಾಲ ಕೊಡುವುದು ಬಡವರಿಗೆ ಕೊಡ್ಬೇಕನ್ನುವುದು ರೂಲ್ ಇಲ್ಲ, ಸಾಹುಕಾರ್ಗೆ ಕೊಡ್ಬೇಕಂದ್ರೆ. ಸಾಹುಕಾರ ಯಾರು ಬರಲ್ಲ ಲೋನ್ಗೆ. ದುಡ್ಡು ಇರೋರು ಯಾರು ಬರ್ತಾರೆ? ಯಾರೂ ಬರಲ್ಲ. ದುಡ್ಡು ಇಲ್ಲದೆ ಇರತಕ್ಕಂಥವರು ರೈತರು ಏನೋ ಒಂದು ಅನುಕೂಲಕ್ಕೆ ರೇಷ್ಮೆ ಬೆಳೆ ಮಾಡೋದಕ್ಕೋ ಅಥವಾ ರೇಷ್ಮೆ ಮನೆ ಕಟ್ಟೋದಕ್ಕ ಅಥವಾ ಸೀಮೆ ಹಸು ತಗೊಳ್ಳೋದಕ್ಕೆ, ಸೀಮೆ ಶೆಡ್ ಕಟ್ಕೊಳ್ಳೋದಕ್ಕೆ ಅಥವಾ ಮ ಜಮೀನು ಲೆವೆಲ್ ಹಾಕೋದಕ್ಕೆ, ಇಲ್ಲಾಂದ್ರೆ ಜಮೀನು ಕಾಂಪೌಂಡು ಹಾಕೋದಕ್ಕೆ ಇದಕ್ಕೆಲ್ಲ ಬರ್ತಾರೆ. ಬಂದವ್ರಿಗೆಲ್ರಿಗೂ ನಾವು ಕೊಡೋದಿಲ್ಲ. ಜಮೀನಿರೋರು ಆ ದಾಖಲೆಗಳನ್ನು ನೋಡಿ ಆ ಏರಿಯಾ ನಿರ್ದೇಶಕರು ಇವರು ಕೊಡ್ಬೋದು ಅಂತ ಹೇಳಿದ ಮೇಲೆ, ಅವ್ರು ಸೈನ್ ಮಾಡಿದ ಮೇಲೇನೆ ನಾವು ಅವ್ರಿಗೆ ಕೊಡೋದು. ನಾವು ಬೇಕಾಬಿಟ್ಟಿ ಯಾರಿಗೂ ಕೊಡೋದಿಲ್ಲ. ಈಗ ಸುಸ್ತಿ ಆಗಿರೋರು ಯಾರಂದ್ರೆ ಸುಮಾರು ವರ್ಷಗಳಿಂದ, ಈಗ ಇಪ್ಪತ್ತು ಮೂವತ್ತು ವರ್ಷದಿಂದಾನು ಸುಸ್ತಿ ಆಗಿರುವುದು ಹಾಗೆ ಇದ್ದಾರೆ. ಅಂಥವ್ರಿಗೆ ನಾವು ಏನ್ ಮಾಡಿದ್ದೀವಿ ಅಂದ್ರೆ ನಮ್ಮ ಸಿಬ್ಬಂದಿಯನ್ನು ಕಳಿಸಿದ್ದೀವಿ, ನಮ್ಮ ನಿರ್ದೇಶಕರುಗಳು ಆ ಏರಿಯಾವರು ಹೋಗಿ ಹೇಳಿದ್ದಾರೆ, ನಾವು ಹೋಗಿದ್ದೀವಿ. ಬಟ್ ಈಗ ಹೋದ್ರೆ ಮನೆ ಹತ್ರ ಕೆಲವ್ರು ಏನಂದ್ರೆ ಗೊತ್ತಾ, ಸಿಬ್ಬಂದಿ ಸಿಬ್ಬಂದಿ ವರ್ಗದವರು ನಮ್ಮ ಮನೆಯವ್ರಿಗೆ ಯಾಕೆ ಬಂದ್ರೆ ಇನ್ನೊಂದು ಗಲಾಟೆಗಳು ಮಾಡಿದ್ದಾರೆ. ಅವ್ರು ಅಲ್ಲಿಂದಾನೆ ಫೋನ್ ಮಾಡಿ ನಾನು ಕೊಟ್ರು, ಅಣ್ಣ ನಮಸ್ಕಾರ ನಾವ್ ಹೇಳಿದ್ದೀವಿ, ಬಂದಿದ್ದಾರೆ, ನೀವು ಲೋನ್ ಕಟ್ಟಬೇಕು, ಈ ಡೇಟ್ ಒಳಗಡೆ ಕೊಡಿ, ಕಟ್ಬಿಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಅವರಿಗೆ ನಮ್ಮ ಬ್ಯಾಂಕಿಂದ ಕೊಟ್ಟಿರೋದು ಮೂರು ಪರ್ಸೆಂಟ್, ಸರ್ಕಾರ ಒಂಬತ್ತು ಪರ್ಸೆಂಟ್ ಹಾಕಿ ಬ್ಯಾಂಕಿಗೆ ಕಟ್ತಾರೆ ಸರ್ಕಾರಕ್ಕೆ ಅವರು ಕೊಟ್ಟು. ಈಗ ಇಷ್ಟು ಸರ್ಕಾರ ಅವ್ರಿಗೆ ಸವಲತ್ತು ಕೊಟ್ಟರು ಕಟ್ಟದೆ ಇರುವಾಗ ಮನೆ ಹತ್ರನೂ ಬರ್ತಾರೆ, ರೋಡಲ್ಲಿ ಎಲ್ಲಾದ್ರೂ ಇದ್ರೂ ಮಾಡ್ತಾರೆ, ಫೋನು ನಾವು ಮಾಡ್ತೀವಿ ಕಟ್ಟಬೇಕು ಅಂತ. ಈ ಕಟ್ಟದೆ ಇದ್ರೆ ಲಾಸು ಲೋನ್ ತಗೊಂಡಿರುವವರಿಗೆ ಲಾಸ್ ಆಗೋದು, ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ಬೀಳುತ್ತೆ. ಈ ಸರ್ಕಾರ ಕಟ್ಟೋದು ಅವರು ಸುಸ್ತಿ ಆದ್ರೆ ಅವ್ರಿಗೂ ಸರ್ಕಾರ ಕಟ್ಟಲ್ಲ, ನಮ್ಮ ಬ್ಯಾಂಕಿಂದಾನು ಮೂರು ಪರ್ಸೆಂಟ್ ಹಾಕೋದು ಅದೂನು ಬೀಳುತ್ತೆ. ಎಕ್ಸ್ಟ್ರಾ ಮೂರು ಪರ್ಸೆಂಟ್ ಸೇರಿ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಆಗತ್ತೆ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಈಗ ಬ ನೀವು ಬಡ್ಡಿ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂದ್ರೆ ಆಗೋದು ಅವ್ರಿಗೆ ನಷ್ಟ, ತಗೊಂಡಿರೋರ್ಗೆ. ಈಗ ಒಬ್ಬ ಒಂದು ಒಬ್ಬ ಕಾಂಟ್ರಾಕ್ಟರ್ ಏನ್ ಮಾಡ್ತಾನೆ ಅಂದ್ರೆ, ಉಪ್ಪು ಲಾಟಿರುತ್ತೆ, ಆ ಉಪ್ಪು ಮೂಟೆಗಳು ಹಾಕೋದಕ್ಕೆ ಒಂದು ಕತ್ತೆ ಇಟ್ಕೊಂಡಿರುವನಿಗೆ ಅವನಿಗೆ ಕಾಂಟ್ರಾಕ್ಟ್ ಕೊಡ್ತಾನೆ, ಈ ಉಪ್ಪು ಓಡ್ಸಪ್ಪ ಲೋಡ್ಗೆ, ಇಲ್ಲಿ ಲಾರಿ ಬರಕ್ಕಾಗಲ್ಲ, ಒಂದು ದೊಡ್ಡ ನದಿ ಇದೆ ಅಂತಾನೆ. ಆ ಉಪ್ಪು ಮೂಟೆ ಕತ್ತೆ ಮೇಲೆ ಹಾಕೊಂಡು ಬರುವಾಗ ಅದು ಬರುತ್ತೆ, ಒಂದು ಮೂಟೆ ಎರಡು ಮೂಟೆ ಒರ್ಸ್ಕೊಂಡು ಹೋಗುತ್ತೆ. ಮೂರನೇ ಮೂಟೆಗೆ ಏನಾಗುತ್ತೆ, ನನ್ಗೆ ಭಾರ ಜಾಸ್ತಿ ಅಂತೇಳಿ ಆ ನೀರಲ್ಲಿ ಮಲಗ್ಬಿಡುತ್ತೆ. ಆ ನೀರಲ್ಲಿ ಮಲಗಿದಾಗ ಆ ಮೂಟೆ ಉಪ್ಪು ಕರಗತ್ತೆ, ಭಾರ ಕಮ್ಮಿ ಆಗತ್ತೆ, ಈಸಿಯಾಗಿ ಬರುತ್ತೆ. ಈಗ ಅದು ಬರ್ತಾ ಇದ್ರೆ ಅದು ಲಾಸ್ ಆಗೋದು ಯಾರಿಗೆ? ಆ ಉಪ್ಪು ತಗೊಂಡಿರ್ತಾನಲ್ಲ ಓನರ್ಗೆ. ಬಾಡಿಗೆ ಹೊಡೆದವನಿಗೇನು ಆಗಲ್ಲ. ಆವಾಗ ಅವನಂತಾನೆ, ಏ ನನ್ಗೆ ಲಾಸ್ ಬರ್ತಾ ಇದೆ, ನಿನ್ಗೆ ನಾನು ಬಾಡಿಗೆ ಕೊಡಲ್ಲ ಅಂತಾನೆ. ಏನ್ ಮಾಡೋದು ಈಗ, ಉಪ್ಪು ಬೇಡ ಅಂದ ತಕ್ಷಣನೇ ಹತ್ತಿ ಮುಂದೆ ಹತ್ತಿ ಮೂಟೆಗಳು ತಗೊಂಬ ಅಂತಾನೆ. ಆ ಹತ್ತಿ ಮೂಟೆ ಹಾಕೊಂಡು ಕತ್ತೆ ಮೇಲೆ ಬರುವಾಗ ಅದು ಅದೇ ಜಾಗಕ್ಕೆ ಬಂದು ಕೂತ್ಕೊಳ್ಳುತ್ತೆ, ಮಲಗುತ್ತೆ. ಆ ಮಲಗಿದಾಗ ಈ ಹತ್ತಿ ನೀರು ಜಾಸ್ತಿ ಹೀರ್ಕೊಳ್ಳುತ್ತೆ, ಭಾರ ಜಾಸ್ತಿ ಆಗತ್ತೆ. ಅದೇ ರೀತಿ ಸಾಲ ತಗೊಂಡಿರುವವರಿಗೆ ಕಟ್ಟಿಲ್ಲ ಅಂದ್ರೆ ಭಾರ ಆಗೋದು ಅವ್ರಿಗೆ, ಬ್ಯಾಂಕ್ಗೆ ಆಗಲ್ಲ, ಇನ್ನೊಬ್ರಿಗೆ ಆಗಲ್ಲ, ಪಕ್ಕದಲ್ಲಿರುವವರಿಗೆ. ಮತ್ತೆ ಇನ್ನೊಬ್ಬರು ಸ್ನೇಹಿತರು ಹೇಳಿದ್ರು ಶೇರ್ ಕಟ್ಟಿರುವವರಿಗೆ ಲೋನ್ ಕೊಡ್ತಾ ಇಲ್ಲ ಅಂತ. ಎರಡ್ ಸಾವಿರದ ಅರವತ್ತು ರೂಪಾಯಿ ಯಾರು ಕಟ್ಟಿರ್ತಾರೋ ಅಂತ ಅವ್ರು ಬಂದಿರ್ತಾರೆ, ಅಥವಾ ಐನೂರು ರೂಪಾಯಿ ಕಟ್ಟಿರೋರು, ಹತ್ತು ರೂಪಾಯಿ ಇರೋರು ಇದ್ದಾರೆ. ಇದರಲ್ಲಿ ಆರ್ ಸಾವಿರದ ನೂರ ಅರವತ್ತೈದು ಜನದಲ್ಲಿ ಹತ್ತು ರೂಪಾಯಿ ಶೇರು ಇದೆ. ಸ್ಟಾರ್ಟಿಂಗ್ ಮಾಡಿರುವಾಗ ಹತ್ತು ರೂಪಾಯಿ ಹಾಗೂ ಕೆಲವರು ಹಂಗೆ ಇದ್ದಾರೆ. ನೂರು ರೂಪಾಯಿ ಕಟ್ಟಿರೋರು ಇದ್ದಾರೆ, ಐನೂರು ರೂಪಾಯಿ ಕಟ್ಟಿರೋರು ಇದ್ದಾರೆ, ಸಾವಿರ ರೂಪಾಯಿ ಕಟ್ಟಿರೋರು ಇದ್ದಾರೆ. ಲೋನ್ ಬಂದಾಗ ಅಂತ ಅವ್ರಿಗೆ ನಾವೇನ್ ಮಾಡ್ತೀವಿ, ಅವರು ಶೇರು ನಂಬರ್ ತಗೊಂಡಾಗ ನೀವು ಇಷ್ಟು ಕಟ್ಟಿದ್ದೀರಿ, ಇನ್ನು ಬ್ಯಾಲೆನ್ಸ್ ಕಟ್ಟಿಸ್ಕೊಂಡು ಅವರು ಲೋನ್ ನಾವು ಕೊಡ್ತೀವಿ. ಸಾವಿರ ರೂಪಾಯಿ ಕೊಟ್ಟಿರೋ ಲೋನ್ ನಾವು ಕೊಡೋದೇ ಇಲ್ಲ. ಎರಡು ಸಾವಿರದ ಅರವತ್ತು ರೂಪಾಯಿ ಕಟ್ಟಿದ್ರೆ ಅಂತವ್ರಿಗೂ ಕೊಡ್ತೀವಿ, ಸಾವಿರ ರೂಪಾಯಿ ಕೊಟ್ಟಿರೋರ್ಗೂ ಕೊಡ್ತೀವಿ, ಆ ಬ್ಯಾಲೆನ್ಸ್ ತಗೊಳ್ತೀವಿ. ಮತ್ತೆ ಇನ್ಯಾರೋ ನಮ್ಮ ಸ್ನೇಹಿತರೊಬ್ಬರು ಕೇಳಿದ್ರಲ್ಲ, ಈ ದುಡ್ಡನ್ನು ಎಲ್ಲಿಟ್ಟಿದ್ದೀರಾ ಏನು ಅಂತ, ಅದು ನಾವು ಇನ್ನೊಂದು ಬ್ಯಾಂಕಲ್ಲಿ ನಾವು ಫಿಕ್ಸೆಡ್ ಇಡೋಕ್ಕಾಗಲ್ಲ. ಕಾನೂನು ಪ್ರಕಾರವಾಗಿ ನಾವು ರಾಜ್ಯ ಬ್ಯಾಂಕ್ದಲ್ಲಿ ಈ ಶೇರುಗಳು ಎಷ್ಟು ಕಟ್ಟಿದ್ವಿ, ಈ ಅಮೌಂಟನ್ನು ನಾವು ಅಲ್ಲಿ ಕೊಟ್ಟಿರ್ತೀವಿ. ಆ ಕೊಟ್ಟಿರೋದ ಆಧಾರದ ಮೇಲೆನೆ ನಮ್ಗೆ ದುಡ್ಡು ಕೊಡೋದು ಅವರು. ನಾವು ಡಿಪಾಸಿಟ್ ನಮ್ಗೆ ಈ ಶೇರ್ ಹೆಂಗ್ ಕಟ್ಟಿದ್ದೀರ, ನಮ್ಗೆ ಹೆಂಗ್ ಗ್ಯಾರಂಟಿ ಈ ಶೇರ್ದಾರ, ನಾವು ಈ ಬ್ಯಾಂಕಿಂದ ಅಲ್ಲಿ ದುಡ್ಡು ಕೊಟ್ರೆ ಅವ್ರಿಗೆ ನಾವು ಗ್ಯಾರಂಟಿ, ಅವರು ಆ ಗ್ಯಾರಂಟಿ ಮೇಲೆ ನಮ್ಗೆ ದುಡ್ಡು ಕೊಡ್ತಾರೆ. ನಾವು ಮತ್ತೆ ಈ ಲೋನ್ ಕೊಟ್ಟಾಗ ವಸೂಲಾತಿ ಸಾಮಾನ್ಯವಾಗಿ ಎಪ್ಪತ್ತೈದು, ಎಂಬತ್ತು, ತೊಂಬತ್ತು ಪರ್ಸೆಂಟು ವಸೂಲಾತಾದ್ರೆ ಆ ದುಡ್ಡು ಅಷ್ಟು ನಮ್ಗೆ ದುಡ್ಡು ಕೊಟ್ಟರೆ ನಾವು ರೈತರು ಕೊಡೋಕ್ಕಾಗತ್ತೆ. ರೈತರು ಕಟ್ಟದೇ ಇರುವಾಗ ಈಗ ಹೋದ ಮಾರ್ಚಲ್ಲಿ ಬರೀ ಐವತ್ತು ಪರ್ಸೆಂಟು, ಈಗ ಐವತ್ತು ಪರ್ಸೆಂಟಿಗೆ ಎಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ, ಎಪ್ಪತ್ತೈದು ಲಕ್ಷ. ಅದು ಎಷ್ಟು ಜನ ಕೊಡೋಕ್ಕಾಗತ್ತೆ? ಈಗ ಅದನ್ನು ನಾವು ಕೇಳಿದ್ದೀವಿ, ರೈತರಿಗೆ ಎಲ್ರಿಗೂ ಕೊಡಬೇಕು ಅಂದರೆ ನಾವು ಅವರು ಉಳುವು ಮನೆ ಅಥವಾ ಕೋಳಿ ಫಾರಮು ಅಥವಾ ಟ್ಯಾಕ್ಟ್ರು ಅಂತ. ಈಗ ಟ್ಯಾಕ್ಟ್ರ್ ಯಾರು ತಗೊಳ್ತಾರೆ?
ಟ್ರ್ಯಾಕ್ಟರ್ ಆಧಾರ್ ಕೊಟ್ಬಿಟ್ರೆ ಈಗ ಹೊಸದಾಗಿ ಟ್ರ್ಯಾಕ್ಟರ್ ಕೊಟ್ಬಿಡ್ತಾರೆ. ಈಗ ಉಳು ಮನೆ ಎಲ್ರಿಗೂ ಎಪ್ಪತ್ತೈದು ಲಕ್ಷ ಹತ್ತತ್ತು ಲಕ್ಷ ಕೊಡ್ತಾರೆ, ಏಳು ಜನ ಕೊಡ್ಬೋದು ಅಷ್ಟೇ. ಇನ್ನು ಮಿಕ್ಕಿದವ್ರಿಗೆ ಹೆಂಗೆ ಕೊಡೋದು? ಅದನ್ನು ಪಾಲಿಸಿ ಚೇಂಜ್ ಮಾಡಿಕೊಡಿ ನಮಗೆ. ಅಥವಾ ಜಮೀನು ಅಭಿವೃದ್ಧಿ ಮಾಡೋದಕ್ಕೆ, ಕಾಂಪೌಂಡ್ ಮಾಡೋದಕ್ಕೆ, ಅಥವಾ ಕುರಿದು ಮತ್ತು ಸಣ್ಣ ಸಣ್ಣ ಪುಟ್ಟದಂತ ಈ ರೀತಿ ಕೊಟ್ಟರೆ ಅಂತೇಳಿ ನಾವು ಕೇಳಿದ್ದೀವಿ. ಅವ್ರು ಇನ್ನೂ ಕೊಡಲಿಲ್ಲ. ಕೊಟ್ಟರೆ ನಾವು ಆ ರೀತಿಯಾಗಿ ಬಿಡ್ತೀವಿ. ರೈತರು ತಗೊಂಡಿರುವುದನ್ನು ನಮ್ಗೆ ಜಾಸ್ತಿ ವಸೂಲಾತಿ ಕೊಟ್ಬಿಟ್ರೆ, ಈಗ ನೋಡಿ ನಮಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ವಸೂಲಾಗಬೇಕಾಗಿತ್ತು, ಈಗ ಆಗಲಿಲ್ಲ, ಬರೀ ಇಪ್ಪತ್ತು ಲಕ್ಷ ಆಗಿದೆ. ಇನ್ನು ನಾಲ್ಕೈದು ದಿವಸ ಇದೆ, ಅಷ್ಟರೊಳಗೆ ಕಳ್ಬೋದು ಕಟ್ಬೋದು ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ ರೈತರ ಮೇಲೆ. ರೈತರು ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ಸುಸ್ತೇ ಆಗ್ಬಿಟ್ರೆ, ಈಗ ಅಂತ ಸುಸ್ತೇ ಆಗಿರುವುದನ್ನು ಕೆಲವು ಲೀಗಲ್ ಆಗಿ ನಾವು ನಮಗೆ ಬ್ಯಾಂಕ್ಗೆ ಆಗಿದೆ. ಆಗಿದ್ರು ನಮ್ಮ ತಾಲೂಕಿನವರು ನಾವು ಅವ್ರದ್ದು ಆಕ್ಷನ್ ಮಾಡೋದು ಬೇಡ ಅಥವಾ ಮಾರಾಟ ಕೆಡೋದು ಬೇಡ ಅಂತೇಳಿ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಇಲ್ಲ ನೀವೇನಾದ್ರೂ ಮಾಡ್ಕೊಂಡು ಮಾರ್ತೀರೋ ಅಥವಾ ಇನ್ನೊಂದು ಮಾಡ್ತೀರೋ, ನಮ್ಮ ಬ್ಯಾಂಕ್ ನಮ್ಮ ಸಾಲ ಕೊಟ್ಟು ನಿಮ್ಮ ಜಮೀನು ತಗೊಂಡೋಗೋಣ ಅಂತ. ನಾವು ಜಮೀನುಗಳು ಇಟ್ಕೊಂಡು ಆಧಾರ ಮಾರ್ಟ್ಗೇಜ್ ಮಾಡಿಕೊಂಡೇ ಕೊಡ್ತೀವಿ ವಿನ ಯಾರು ರೆಕಮೆಂಡು ಅಥವಾ ಶ್ರೀಮಂತರು ಮಾಡಿ ಇಂಥವ್ರು ಕೊಡಿ ಅಥವಾ ಡೈರೆಕ್ಟರ್ ಇಂಥವ್ರು ಕೊಟ್ಬಿಡಿ ನೀವು ಅಂತಂದ್ರೂ ನಾವು ಕೊಡ್ತಾ ಇಲ್ಲ. ಪರಿಶೀಲನೆ ಮಾಡಿ ಲೀಗಲ್ ಬಂದರೆ ಅವ್ರಿಗೆ ಮಾತ್ರ ಅಲಾಟ್ಮೆಂಟ್ ಮಾಡ್ತೀವಿ ಲೋನು, ಇಲ್ಲ ಅಂದ್ರೆ ಆ ರೆಕಾರ್ಡ್ ಹಾಗೆ ಇರುತ್ತೆ. ಅವರು ಅದಕ್ಕೆ ಸಂಬಂಧಪಟ್ಟಿದ್ದು ಮತ್ತೆ ಅವರು ಕರೆಕ್ಟಾಗಿ ಕೊಟ್ಟರೆ ಮಾತ್ರ ಮತ್ತೆ ಲೋನ್ ಕೊಡ್ತೀವಿ. ಆ ಥರ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಯಾವ ಡೈರೆಕ್ಟರ್ ಆಗ್ಬೋದು, ಆಡಳಿತ ವರ್ಗದವ್ರಾಗ್ಬೋದು, ಈ ಬ್ಯಾಂಕ್ನಿಂದ ಏನು ನಾವು ಲಾಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಲಾಸ್ ಅಂತ ಹೇಳಿದ್ದು ಆ ರೈತರು ಕಟ್ಟದೇ ಇರೋದಕ್ಕೆ ಲಾಸ್ ಆಗಿದೆ ವಿನ ಇದರಲ್ಲಿ ದುಡ್ಡು ತಿಂದಿರುವುದೇನಿಲ್ಲ. ಈಗ ಕೆಲವರು ಹೇಳ್ತಾ ಇದ್ದಾರೆ, ಏನು ಇಂಥ ಕಡೆ ನಮಗೆ ಚೇರ್ ಹಾಕು ಕೂರಿಸಿದ್ದೀರಂತ. ನಾವು ಸುಮಾರು ಮೊದಲಿನಿಂದ ಈ ಬ್ಯಾಂಕು ಆವರಣದಲ್ಲಿ, ಆ ರೋಡಲ್ಲಿ, ಆ ಹಿಂದ್ಗಡೆ ಫೀಲ್ಡಲ್ಲೇ ಮಾಡ್ತಾ ಇದ್ದಿದ್ದು. ನಾವು ಈಗ ಒಂದು ಹತ್ತು ವರ್ಷದಿಂದ ಗಡಿಭವನ ಚೌಟ್ರಿ ತಗೊಂಡು ನಾವು ಮಾಡ್ತಾ ಇದ್ದೀವಿ. ಈ ಸಲ ನಾವು ಮುಂದೆ ಎರಡು ತಿಂಗಳು ಮುಂಚಿತವಾಗಿ ಹೋದಾಗ ಅದು ರಿಪೇರಿ ಇದೆ, ಆಗಲ್ಲ ಈ ಡೇಟ್ ಬಂದಿದ್ದಕ್ಕೆ ನಾವು ಇಲ್ಲಿ ಪ್ರಯತ್ನ ಮಾಡಿದ್ದೇವೆ. ಇನ್ನ ಇದರಲ್ಲೇನಿಲ್ಲ. ಮತ್ತೆ ನಾವು ಬ್ಯಾಂಕಲ್ಲೂ ಯಾವುದೇ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇಲ್ಲ. ಬಂದವರಿಗೆ ಕಾಫಿಗಳನ್ನು ನಾವು ಹೆಚ್ಚಿಗೆ ಕೊಡಕ್ಕೆ ನಾವು ಕೇಳೋದಲ್ಲ. ಯಾರಾದ್ರೂ ವಿಶೇಷವಾಗಿ ಬಂದಾಗ, ಜಾಸ್ತಿ ಜನ ಬಂದಾಗ ಕಾಫಿ ಕುಡಿತೀರಾ ಅಂತೀವಿ, ಎಸ್ ಅಂದ್ರೆ ತರಿಸ್ತೀವಿ, ಇಲ್ಲ ಅಂದ್ರೆ ಅದು ಇಲ್ಲ. ನಮ್ಮ ಡೈರೆಕ್ಟರ್ಗಳು ಕುಡಿಯಲ್ಲ, ಅವ್ರು ಸ್ವಂತದಾಗ ಮಾಡ್ಬೋದು. ಇವತ್ತಿನ ಹೆಚ್ಚು ವೆಚ್ಚನೂ ನಮ್ ಜಾಸ್ತಿ ಖರ್ಚಾಗತ್ತಂತೇಳಿ ಉಪಾಧ್ಯಕ್ಷರು ನಾನಿಬ್ಬರು ನಾವು ಮೀಟಿಂಗಲ್ಲಿ ಮಾಡುವಾಗ ನಾವು ಇವತ್ತಿನ ಒಂದು ಚಿಕನ್ ಬಿರಿಯಾನಿ ಮಾಡಿದ್ರೆ ಈ ಖರ್ಚು ನಾವೇ ಹಾಕೋಬೇಕು, ಬ್ಯಾಂಕ್ದು ಹಾಕ್ಬಾರ್ದು ಅಂತೇಳಿ ಬ್ಯಾಂಕ್ ಮೇಲೆ ಹಾಕದೆ ನಾವು ಹಾಕೊಂಡಿದ್ದೀವಿ. ಆಮೇಲೆ ಕೆಲವು ಈ ಹೆಲ್ತ್ ಕ್ಯಾಂಪ್ ಬಂದಿದ್ರು, ಆವತ್ತು ಬಂದಾಗ ಅವ್ರಿಗೆಲ್ಲ ಮೂವತ್ತು ನಲ್ವತ್ತು ಜನ ಬಂದಾಗ ಊಟ ತಿಂಡಿ ಬ್ಯಾಂಕ್ನವರೇ ಕೊಡಬೇಕು ಅಂದ್ರು. ಬ್ಯಾಂಕ್ ಮೇಲೆ ಹಾಕಿದ್ರೆ ಅದು ಆಗತ್ತಂತೇಳಿ ಅವತ್ತು ನಾವು ಇಬ್ಬರು ಮೂರು ಜನ ಡೈರೆಕ್ಟರ್ಗಳು ದುಡ್ಡು ಹಾಕಿ ಅವ್ರ ಊಟಗಳು ತರಿಸ್ಕೊಟ್ಟಿದ್ದೀವಿ. ಆ ಥರ ನಾವು ಮಾಡ್ತಾ ಇದ್ದೀವಿ. ಬ್ಯಾಂಕಿನ ದುಡ್ಡಿನ ವ್ಯವ ವ್ಯಯ ಮಾಡಲಿಕ್ಕೆ ನಾವು ತಯಾರು ಯಾವ ಡೈರೆಕ್ಟ್ರು ಇಲ್ಲ. ಈ ದಯವಿಟ್ಟು ನೀವು ಕ್ಷಮಿಸಬೇಕಂತೇಳಿ ನಾನು ಈ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.